ಏನೋ ಶಾಲೋನಲ್ಲಿ ಸುತ್ತಿಕೊಂಡು ಹೊಡಿತಾರಲ್ಲ, ಆ ರೀತಿಯಾಗಿ ದಯಾನಂದ್ ಅವರು ಪತ್ರಕರ್ತರನ್ನ ಸ್ಯಾಟಲೈಟ್ ಚಾನೆಲ್ ಅಂದ್ರೆ ಸ್ಥಿಮಿತವನ್ನು ಕಳೆದುಕೊಂಡಿರುವಂತಹ ಸ್ಯಾಟಲೈಟ್ ಚಾನೆಲ್ಗಳು 24x7 8 ದಿನಗಳಿಂದ ನಿರಂತರವಾಗಿ darshan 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 ಜಪ ಮಾಡ್ತಾ ಇದ್ದಾರಲ್ಲ, ದರ್ಶನ್ ಅಭಿಮಾನಿಗಳು ಹೇಳ್ತಾ ಇದ್ದಾರಲ್ಲ, ದರ್ಶನ್ ನಮ್ಮ ಬಾಸ್ನ ಸ್ಟೋರಿ ಹಾಕೋದ್ರಿಂದ ನಿಮಗೆ ಕಮರ್ಷಿಯಲ್ ಬರುತ್ತೆ, ನಿಮಗೆ TRP ಬರುತ್ತೆ, ಅದರಿಂದ ನೀವು ಜೀವನ ಮಾಡ್ತಾ ಇದ್ದೀರಿ ಅಂತ ನೇರವಾಗಿ ಹೇಳ್ತಾ ಇದ್ದಾರಲ್ಲ. ಸುವರ್ಣ ವಾಹಿನಿ ಅವ್ರು ಯಾರೋ ಹೊಸಬ್ರು ಮಾತಾಡಿದಾರಲ್ಲ, ನಾವು ಕಮರ್ಷಿಯಲ್ ಇಲ್ಲ ಅಂತಂದ್ರೆ ಜೀವನ ಮಾಡೋಕ್ಕಾಗೋದೇ ಇಲ್ವಾ, ಮತ್ತೆ ಯಾಕೆ ಮಾಡ್ತಾ ಇದ್ದೀರಿ 8 ದಿನದಿಂದ 24x7 ಅದನ್ನೇ ಜಪ ಮಾಡ್ತಾ ಇದ್ದೀರಲ್ಲ, ಯಾಕೆ ಮಾಡ್ತಾ ಇದ್ದೀರಿ?
ಯಾಕೆಂದರೆ ಕಳೆದ ಒಂದು ವಾರದಲ್ಲಿ ನಾವು ನೋಡ್ತಾ ಇರ್ತಕ್ಕಂಥದ್ದು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪಿಗಳಲ್ಲಿ ಕೆಲವರು ಸೆಲೆಬ್ರಿಟಿಗಳಾಗಿರೋದ್ರಿಂದ ಮಾಧ್ಯಮದಲ್ಲಿ ಹೆಚ್ಚಿನ ಕುತೂಹಲ ಮತ್ತು ಸಾರ್ವಜನಿಕರಲ್ಲಿಯೂ ಕೂಡ ಹೆಚ್ಚಿನ ಒಂದು ಕುತೂಹಲ ಕಂಡುಬರ್ತಾ ಇದೆ. ಇದರಿಂದಾಗಿ ಅನೇಕ ರೀತಿಯ ಊಹಾಪೋಹಗಳು, ಉತ್ಪ್ರೇಕ್ಷೆಗಳು ಮತ್ತು ತನಿಖೆಯ ಭಾಗವಲ್ಲದ ಅನೇಕ ಅಂಶಗಳು ಕಂಡುಬರ್ತಾ ಇದ್ದಾವೆ. ಜೊತೆಗೆ ತನಿಖೆಯ ವಿಷಯಗಳು ಕೂಡ ಮಾಧ್ಯಮಗಳಲ್ಲಿ ಬರ್ತಾ ಇದ್ದಾವೆ. ಇದು ಕಾನೂನಿನ ದೃಷ್ಟಿಯಲ್ಲಿ ಅಥವಾ ನಾವು ನ್ಯಾಯಾಲಯದ ಮುಂದೆ ಈ ಪ್ರಕರಣವನ್ನು ತೆಗೆದುಕೊಂಡು ಹೋಗುವಾಗ ಈ ರೀತಿ ಕೆಲವು ಸಾಕ್ಷಿಗಳ ಒಂದು ಹೇಳಿಕೆಗಳು ಮಾಧ್ಯಮಗಳಲ್ಲಿ ಬರ್ತಾ ಇದ್ದಾವೆ. ಕೆಲವೊಂದು ಪಂಚನಾಮಗಳಲ್ಲಿ ಬೇರೆ ಬೇರೆ ಕಡೆ ಹೋದಾಗ ಕೆಲವೊಂದು ಚಿತ್ರೀಕರಣಗಳು ಬರ್ತಾ ಇದ್ದಾವೆ. ಇವು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನು ತಾವು ತಿಳ್ಕೊಳ್ಬೇಕಾಗ್ತದೆ. ಅದರಿಂದ ದಯವಿಟ್ಟು ಸ್ವಲ್ಪ ತಾಳ್ಮೆ, ಸಹನೆ ಮತ್ತು ನಮ್ಮೊಂದಿಗೆ ಸಹಕಾರ ಇದ್ದರೆ ಒಂದು ಪ್ರಕರಣವನ್ನು ಸಮರ್ಪಕವಾಗಿ ತನಿಖೆ ಮಾಡಲಿಕ್ಕೆ, ಎರಡನೇದು ಪ್ರಕರಣವನ್ನು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ನಮಗೆ ಸಹಾಯ ಆಗ್ತದೆ. ಒಟ್ಟಾರೆಯಾಗಿ ಮೃತ ವ್ಯಕ್ತಿ, ಮೃತ ಕುಟುಂಬ ಮತ್ತು ಅವರಿಗೆ ಒದಗಿಸಬೇಕಾಗಿರ್ತಕ್ಕಂಥ ಒಂದು ನ್ಯಾಯವನ್ನು ಕೊಡುವಲ್ಲಿ ನಾವು ನೀವು ಎಲ್ಲರೂ ಸೇರಿ ಕೆಲಸ ಮಾಡಬೇಕಾಗ್ತದೆ ಅಂತಕ್ಕಂಥ ಒಂದು ಜವಾಬ್ದಾರಿಯನ್ನು ನಾನು ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೇನೆ.
ಮೀಡಿಯಾದವರು
Sir, in English also briefly.
Station ಮುಂದೆ ಶಾಮಿಯಾನ ಹಾಕುವಂತ ಅಗತ್ಯತೆ ಏನಿತ್ತು? ನಾಗರಾಜ್, ಒಂದ್ ನಿಮಿಷ.
ಅಲ್ಲ, Q&A next ಮಾಡ್ಬಿಡಿ.
ಸ್ಟೇಷನ್ ಮುಂದೆ ಅಂದ್ರೆ ಶಾಮಿಯಾನ ಹಾಕುವಂತದ್ದು, ಮಾಧ್ಯಮದವರನ್ನ ಓಡಿಸಿ ಮ್ಯಾನ್ ಹ್ಯಾಂಡಲ್ ಮಾಡಿ ಓಡಿಸುವಂತ ಅಗತ್ಯತೆ ಏನಿತ್ತು ಸರ್? ಯಾವ ಕೇಸಲ್ಲೂ ಆಗದೆ ಇರುವಂತದ್ದು.
ನಿಮಗೆ ಏನೇ ಒಂದು ನಿಮಿಷ, ನಿಮಗೆ ಆ ರೀತಿಯ ಏನೇ ಸಂಶಯಗಳು, ಆತಂಕಗಳು ಇದ್ದಲ್ಲಿ ನೇರವಾಗಿ ನನ್ನನ್ನು ಸಂಪರ್ಕಿಸ್ಬೋದು.
ತುಂಬಾ ಹೇಳ್ತಾ ಇದೆ.
ಅದನ್ನು ದೂರಪಡಿಸ್ತಕ್ಕಂಥ ಎಲ್ಲ ಕಾರ್ಯವನ್ನು ಮಾಡಲಾಗ್ತದೆ.
ನಿಮ್ ಗಮನಕ್ಕೆ ಬಂದಿದೆ ಸರ್ ಶಾಮಿಯಾನ ಹಾಕುವಂತ?
ಬಂದಿರೋದ್ರಿಂದ ಹೇಳ್ತಾ ಇದ್ದೀನಿ. ಈಗಾಗಲೇ ನಾನು ಸಂಬಂಧಪಟ್ಟ ಪತ್ರಕರ್ತರಿಗೊಂದು ಕೂಡ ಮಾತಾಡಿದ್ದೇನೆ. ಅವರು ಕೂಡ ಒಪ್ಕೊಂಡಿದ್ದಾರೆ, ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ಅವರು ಒಪ್ಕೊಂಡಿದ್ದಾರೆ. ಸೊ ಅದರಿಂದ ಅದ್ರ ಬಗ್ಗೆ ಹೆಚ್ಚಿಗೆ ಇಲ್ಲಿ ಚರ್ಚೆ ಮಾಡೋದು ಸಮರ್ಪಕ ಅಲ್ಲ ಅಂತ ನಾನು ಹೇಳ್ತೀನಿ.
ಅಂದ್ರೆ ಶಾಮಿಯಾನ ಹಾಕಿರುವಂತ ಸರಿ ಅಂತ ಕ್ರಮ ಅಂತ.
ನಾನು ಪ್ರತ್ಯೇಕವಾಗಿ ಬನ್ನಿ, ನಾನು ಮಾತಾಡಿ ಹೇಳ್ತೇನೆ, ಯಾಕೆ ಮಾಡಿದ್ವಿ, ಯಾಕೆ ಏನು ಅಂತೇಳಿ ಹೇಳ್ತೇನೆ. ಅದರಲ್ಲೇನು ಮುಚ್ಚುಮರೆ ಏನಿಲ್ಲ. I don't keep anything hiding.
ಅಲ್ಲ ಸರ್,
ಅದೇ ಹೇಳಿದ್ನಲ್ಲಪ್ಪ, ನಂತರದಲ್ಲಿ ಮಾತಾಡೋಣ ಅಂತ ಹೇಳಿದ್ನಲ್ಲ, ನಂತರದಲ್ಲಿ ಮಾತಾಡೋಣ ಅದನ್ನ, ಆ ವಿಷಯಗಳನ್ನ ನಂತರದಲ್ಲಿ ಮಾತಾಡೋಣ. ಎಲ್ಲದಕ್ಕೂ ಒಂದು ಕಾರಣ ಮತ್ತು ಇದು ಇರ್ತದೆ. ಕಾರಣ ಇಲ್ದೇನೆ ಯಾರು ಮಾಡೋದಕ್ಕಾಗೋದಿಲ್ಲ.
ತನಕ ಹೋಯ್ತು ಸರ್.
ಯಾವುದು ಅದೇ ಆ ಎಲ್ಲ ವಿಷಯಗಳ ಬಗ್ಗೆ ಪ್ರತ್ಯೇಕವಾಗಿ ಚರ್ಚೆ ಮಾಡು. ಅದು ನಮ್ದು ನಿಮ್ದು ಗಂಡ ಹೆಂಡ್ರ ಜಗಳ ಬೀದಿ ಪಾಲಾಗ.
ಕೋರ್ಟ್ ಅಲ್ಲಿ ಮತ್ತೆ ಒಂದು ರಕ್ತ ಬರಂಗ ಅಸಲ್ಟ್ ಆದ್ರೂ ಪತ್ರಕರ್ತರ ಮೇಲೆ ಬರೀ NCR ಮಾತ್ರ ಆಗಿರೋದು, FIR ಆಯ್ತು.
ಅವ್ರು ಯಾವ ಪ್ರಕರಣವನ್ನು ಕೊಟ್ಟಿದ್ದಾರೆ, ಅದರ ಆಧಾರದ ಮೇಲೆ ಕೇಸ್ ಮಾಡಿದ್ದಾರೆ.
ಸರ್, ಈಗ ರೇಣುಕಾಸ್ವಾಮಿ ಪೇರೆಂಟ್ಸ್ ನಿಮ್ಮನ್ನು ಬಂದು ಭೇಟಿ ಆದ್ರು. ಅವ್ರು ಏನ್ ನಿಮ್ಗೆ ಅಪೀಲ್ ಮಾಡಿ?
ಈಗಾಗಲೇ ಹೇಳಿದೆ ಅದ್ರ ಬಗ್ಗೆ. Already I told that one what I
ಬಂಧಿತರ ಸಂಖ್ಯೆ ಇನ್ನಷ್ಟು ಹೆಚ್ಚಾಗುವಂತ ಸಾಧ್ಯತೆ ಇದೆ.
ಅದು ತನಿಖೆಯ ಭಾಗ, ಅದರಲ್ಲಿ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ ಹೆಚ್ಚಾಗುತ್ತೆ. ಕಾರಣ ಎಲ್ಲ ನಿಮ್ಮಲ್ಲಿ ಬಂದಾಗಿದೆ, ಅದು ಮತ್ತೆ ನಾವು
Repeat in English, sir.
ಅದೇ. ಎಸ್, ತನಿಖೆಯ ಯಾವುದೇ ವಿಷಯಗಳನ್ನ ನಾವಿಲ್ಲಿ ಚರ್ಚೆ ಮಾಡಲಿಕ್ಕೆ ಆಗೋದಿಲ್ಲ. ದಯವಿಟ್ಟು ಅದನ್ನ ತಾವು ಅರ್ಥ ಮಾಡ್ಕೋಬೇಕು.
ಸರ್, ಬೇರೆ ಯಾರಾದ್ರೂ notice
Those are all part of investigation. We cannot reveal.
But sir, some selective leaks are there that is creating more problems. Sir,
Yes, I am urging, that's why, to the media to restrain from indulging in this type of speculation.
Not media, sir, not media, sir. Sir has created some group, whatever information is there, that it should be there. If Sir, one house is given one information, the other will have to suffer.
That's fine. Yes, it will happen.
As like that, she was administered, he was administered electrical shock. One
See, these kind of speculative things we cannot answer.
It's not a speculating, sir.
If you are judged like that, I cannot answer that. And I cannot proceed. That is your opinion, that's all. We have to agree to disagree, that's all. I am telling you that it's a speculation. You say that it is not speculation. So you have to agree to disagree, that's all.
Bengaluru police commissioner Dayanand ಅವರು ಪ್ರೆಸ್ ಮೀಟ್ ಮಾಡಿ, ಚಾನೆಲ್ನವರೇ, ಪತ್ರಕರ್ತರೇ, ವರದಿಗಾರರೇ, ದಯಮಾಡಿ ಸಹನೆಯಿಂದ ಇರಿ, ತಾಳ್ಮೆಯಿಂದ ಇರಿ, ಸಹಕಾರ ಕೊಡಿ. ನೀವು ಮಾಡ್ತಾ ಇರುವಂತಹ ಸುದ್ದಿಗಳಿಂದ ದಾರಿ ತಪ್ಪುವಂತ ಕೆಲಸ ಆಗ್ತಾ ಇದೆ, ಜನರಲ್ಲಿ ಗೊಂದಲ ಮೂಡ್ತಾ ಇದೆ, ಇನ್ವೆಸ್ಟಿಗೇಷನ್ಗೆ ದಾರಿ ತಪ್ಪುವಂತ ಕೆಲಸ ಆಗ್ತಾ ಇದೆ, ಅಲ್ಲಿ ಗೌಪ್ಯವಾಗಿ ಇಡಲಾಗ್ತಾ ಇದೆ, ಯಾವುದನ್ನು ಹೊರಗಡೆ ಹೇಳುವಂತ ಸ್ಥಿತಿಯಲ್ಲಿ ಇಲ್ಲ, ನ್ಯಾಯಾಧೀಶರ ಮುಂದೆ ನಾವು ಇಡಬೇಕಾಗತ್ತೆ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ ಅಂತೇಳಿ ಬುದ್ಧಿವಾದ ಹೇಳಿದಂತಹ ದಯಾನಂದ್ ಅವರು, ಬೆಂಗಳೂರು ಪೊಲೀಸ್ ಕಮಿಷನರ್ ದಯಾನಂದ್ ಅವರು ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ. ಅದನ್ನ ಹೇಳ್ತಾರಲ್ಲ, ಅದೇನೋ ಶಾಲೋನಲ್ಲಿ ಸುತ್ತಿಕೊಂಡು ಹೊಡಿತಾರಲ್ಲ, ಆ ರೀತಿಯಾಗಿ ದಯಾನಂದ್ ಅವರು ಪತ್ರಕರ್ತರನ್ನ ಸ್ಯಾಟಲೈಟ್ ಚಾನೆಲ್ ಅಂದ್ರೆ ಸ್ಥಿಮಿತವನ್ನು ಕಳೆದುಕೊಂಡಿರುವಂತಹ ಸ್ಯಾಟಲೈಟ್ ಚಾನೆಲ್ಗಳು 24x7 8 ದಿನಗಳಿಂದ ನಿರಂತರವಾಗಿ darshan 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 ಜಪ ಮಾಡ್ತಾ ಇದ್ದಾರಲ್ಲ, ದರ್ಶನ್ ಅಭಿಮಾನಿಗಳು ಹೇಳ್ತಾ ಇದ್ದಾರಲ್ಲ, ದರ್ಶನ್ ನಮ್ಮ ಬಾಸ್ನ ಸ್ಟೋರಿ ಹಾಕೋದ್ರಿಂದ ನಿಮಗೆ ಕಮರ್ಷಿಯಲ್ ಬರುತ್ತೆ, ನಿಮಗೆ TRP ಬರುತ್ತೆ, ಅದರಿಂದ ನೀವು ಜೀವನ ಮಾಡ್ತಾ ಇದ್ದೀರಿ ಅಂತ ನೇರವಾಗಿ ಹೇಳ್ತಾ ಇದ್ದಾರಲ್ಲ.
ಸುವರ್ಣ ವಾಹಿನಿ ಅವ್ರು ಯಾರೋ ಹೊಸಬ್ರು ಮಾತಾಡಿದಾರಲ್ಲ, ನಾವು ಕಮರ್ಷಿಯಲ್ ಇಲ್ಲ ಅಂತಂದ್ರೆ ಜೀವನ ಮಾಡೋಕ್ಕಾಗೋದೇ ಇಲ್ವಾ? ಮತ್ತೆ ಯಾಕೆ ಮಾಡ್ತಾ ಇದ್ರಿ 8 ದಿನದಿಂದ 24x7 ಅದನ್ನೇ ಜಪ ಮಾಡ್ತಾ ಇದ್ದೀರಲ್ಲ, ಯಾಕೆ ಮಾಡ್ತಾ ಇದ್ದೀರಿ? ದರ್ಶನ್ ಅಭಿಮಾನಿಗಳನ್ನ ಕೆದಕಿದ್ರೆ ದರ್ಶನ್ ಅಭಿಮಾನಿಗಳು ದಿವಸಕ್ಕೊಂದು ಟ್ರೋಲ್ ಮಾಡ್ತಾ ಇದ್ದಾರೆ. ಒಂದು ಸ್ಯಾಟಲೈಟ್ ಚಾನೆಲ್ ಅಂತ ಗೌರವ ಇಲ್ಲದೆ ನಿಮ್ಮನ್ನ ಮೂರಾ ಬಟ್ಟೆ ಮಾಡಿ ಬಿಸಾಕ್ತಾ ಇದ್ದಾರೆ. ಎಲ್ಲಿ ಬಂತು ನಿಮಗೆ ಗೌರವ? ಅಲ್ಲಿ ಕೇಳ್ತೀರಿ, ಏನಾದರೂ ಪ್ರೆಷರ್ ಇತ್ತಾ ಅಂತ ಕೇಳ್ತೀರಿ. ದಯಾನಂದ್ ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ರು ಗೊತ್ತಾ? ಯಾರಾದ್ರೂ ಪ್ರೆಷರ್ ಇತ್ತಾ ಅಂದ್ರೆ ನನಗೆ ನಾರ್ಮಲ್ ಬ್ಲಡ್ ಪ್ರೆಷರ್ ಇದೆ, ನನಗೆ ಯಾವುದು ಪ್ರೆಷರ್ ಇಲ್ಲ ಅಂತ ಹೇಳ್ತಾರೆ. ಆ ಪೊಲೀಸ್ ಸ್ಟೇಷನ್ ಯಾಕೆ ಶಾಮಿಯಾನ ಹಾಕಿದ್ರಿ ಅಂತ ಕೇಳ್ತಾರೆ. ಬನ್ನಿ ಆಫೀಸಿಗೆ ಬಂದು ಕುತ್ಕೊಂಡು ಮಾತಾಡಿ ಅಂತಾರೆ. ನಮ್ಮ ವರದಿಗಾರರ ಮೇಲೆ ಹಲ್ಲೆ ಮಾಡಿದ್ರಲ್ಲ ಏನು ಅಂದ್ರೆ ಹಾಕಿದ್ದಾರೆ ಕಾನೂನು ಪ್ರಕಾರ ಏನದೆಲ್ಲ ಹೇಳ್ತಾರೆ. ನಿಜಕ್ಕೂ ಒಬ್ಬ ಪೊಲೀಸ್ ಕಮಿಷನರು ಒಬ್ಬ ಪತ್ರಕರ್ತರಿಗೆ ಯಾವ ರೀತಿ ಹೇಳ್ಬೇಕೋ ಆ ರೀತಿ ಹೇಳಿದಾರಲ್ಲ, ಇನ್ನಾದರೂ ತಿಳ್ಕೊಂಡಿದ್ದೀರಾ ನೀವು? ಬೆಳಿಗ್ಗೆ ಪ್ರೆಸ್ ಮೀಟ್ ಆಗಿದೆ, ಸಾಯಂಕಾಲ ನೋಡಿದ್ರೆ ಬರೀ ಅದೇ ಸುದ್ದಿ, ಬರೀ ಅದೇ ಸುದ್ದಿ. 24x7 Darshan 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 ಇಲ್ದರೆ ನಿಮಗೆ ಕಮರ್ಷಿಯಲ್ ಇಲ್ಲ ಅನ್ಸುತ್ತೆ. ದಿನಕ್ಕೆ ನೂರಾರು ಕೊಲೆಗಳಾಗ್ತವೆ, ನೂರಾರು ಅಪಹರಣಗಳಾಗ್ತವೆ, ಆತ್ಮಹತ್ಯೆಗಳಾಗ್ತವೆ, ಎಲ್ಲವನ್ನು ಇದೇ ರೀತಿ ಮಾಡ್ತೀರಾ? ದರ್ಶನ್ ಒಬ್ಬ ಸೆಲೆಬ್ರಿಟಿ, ದರ್ಶನ್ ಸೆಲೆಬ್ರಿಟಿ ಆಗಿದ್ದಾನೆ, ಒಂದೆರಡು ದಿನ ತೋರಿಸ್ಬೇಕು, ಬಿಡಬೇಕು, ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ, ಮುಗೀತು. ನೀವೇ ಜಡ್ಜ್ಮೆಂಟ್ಗಳು ಕೊಡುವಂಥದ್ದು, ನೀವೇ ಜಡ್ಜ್ಗಳಾಗುವಂಥದ್ದು, ನೀವೇ ತನಿಖಾಧಿಕಾರಿ ಆಗುವಂಥದ್ದು, ನೀವೇ ಇನ್ಸ್ಪೆಕ್ಟರ್ಗಳಾಗುವಂಥದ್ದು, ನೀವೇ ಎಲ್ಲವನ್ನೂ ನೀವೇ ಮಾಡಿಬಿಟ್ರೆ ಮತ್ತೆ ಪೊಲೀಸ್ ಇಲಾಖೆ ಯಾಕಿದೆ, ಅಧಿಕಾರಿಗಳು ಯಾಕಿದ್ದಾರೆ? ಇದು ನಗೆಪಾಟಲಿಗೆ ಆಗ್ತಾ ಇರುವಂತಹ ಮಾಧ್ಯಮಗಳಿಗೆ ನಾವು ಹೇಳ್ಬೇಕಾಗಿರುವಂಥದ್ದು. ಕಮರ್ಷಿಯಲ್ ಇಲ್ಲ, ಕಮರ್ಷಿಯಲ್ ಇಲ್ಲ ಅಂತ 8 ದಿನ ದರ್ಶನ್ ಬಂಧನ, 8 ದಿನ, ಇಷ್ಟು ಗಂಟೆ, ಇಷ್ಟು ನಿಮಿಷ, ಇಷ್ಟು ಸೆಕೆಂಡು, ಇದನ್ನ ಬಾಕ್ಸ್ ಮಾಡಿ ಹಾಕ್ತಾರೆ. ಪ್ರಜ್ವಲ್ ರೇವಣ್ಣಂದು ಹಂಗೆ ಮಾಡಿದ್ರು, ಬಾಕ್ಸ್ ಮಾಡಿ ಹಾಕಿದ್ರು, ತಣ್ಣಗಾಗೋಯ್ತು. ದರ್ಶನ್ ಬಂದಿದ್ದಾರೆ, ಬಾಕ್ಸ್ ಮಾಡಿ ಹಾಕೊಂಡು ನಿಮಿಷಗಳನ್ನ ಸೆಕೆಂಡ್ಗಳನ್ನ ಕೌಂಟ್ ಮಾಡ್ತಾ ಇದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ರಾಬರ್ಟ್ ಚಿತ್ರದ ನಿರ್ಮಾಪಕ ಉಮಾಪತಿನ ಕರ್ಕೊಂಡು ಬಂತಾರೆ, ಮೆಜೆಸ್ಟಿಕ್ ಚಿತ್ರದ ನಿರ್ಮಾಪಕ ಬಾಮಾ ಹರೀಶನ್ ಕರ್ಕೊಂಡು ಬರ್ತಾರೆ. ಅವ್ರು ಯಾರೋ ಸಂಬರಿಗೆ, ಪ್ರಕಾಶ್ ಸಂಬರಿಗೆ ಅಂತ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಡೈವರ್ಸ್ ಕೇಸಲ್ಲಿ ಬಂದು ಮುಖ ಮಂಗಳಾರತಿ ಮಾಡಿಸ್ಕೊಂಡು ಚೀಮಾರಿ ಹಾಕಿಸ್ಕೊಂಡು ಹೋಗಿರುವಂಥವನ್ನ ಕರ್ಕೊಂಡು ಬರ್ತಾರೆ. ಇವ್ರಿಗೆ ಟೈಮ್ ಹೋಗ್ಬೇಕು, ಸಮಯ ಹೋಗ್ಬೇಕು, ಕಮರ್ಷಿಯಲ್ ಬೇಕು, ಇಷ್ಟೇ ತಾನೇ ಬೇಕಾಗಿರ್ಬೋದು. ನಿಜವಾಗ್ಲೂ ಏನು ಮಾಡಬೇಕು ಅನ್ನೋದನ್ನ ಮಾಡ್ತಾ ಇಲ್ಲ ಇವರು. ಒಂದು ಕೊಲೆ ಕೇಸನ್ನ ಒಂದು ಪ್ರಿಯಾರಿಟಿ ಕೊಡಬೇಕು, ಸ್ಟಾರ್ಟಿಂಗ್ ಪ್ರಿಯಾರಿಟಿ ಕೊಟ್ಟು ಆಮೇಲೆ 15 ನಿಮಿಷ 20 ನಿಮಿಷ ಜನರಿಗೆ ತಿಳಿಸುವಂಥ ಕೆಲಸ ಮಾಡಬೇಕು. ಇವ್ರು 24 ಗಂಟೆ ಅದನ್ನೇ ಮಾಡ್ಕೊಂಡಿದ್ರೆ ಜನ ಏನಂತ ಹೇಳಿ? ಪ್ರತಿ ದಿವಸ ಜಾಸ್ತಿ ಆಗ್ತಾ ಇದೆ ಚಾನೆಲ್ಗಳ ಮೇಲೆ ಆಕ್ರೋಶ, ದರ್ಶನ್ ಅಭಿಮಾನಿಗಳದ್ದು ಜಾಸ್ತಿ ಆಗ್ತಾ ಇದೆ. ಇವತ್ತು ದಯಾನಂದ್ ಅವರು ಹೇಳಿರುವಂಥದ್ದನ್ನ ನಿಜಕ್ಕೂ ಪ್ರಾಮಾಣಿಕವಾದಂತಹ ಪತ್ರಕರ್ತರು ನಿಜವಾಗೂ ಅದನ್ನ ಫಾಲೋ ಮಾಡಿದ್ರೆ ಅವರಿಗೆ ಸಹಕಾರ ಕೊಡ್ತಾರೆ, ಸುಮ್ಮನೆ ಇರ್ತಾರೆ ಅವರು. ಅದನ್ನು ಮಾಡಬೇಕಾಗಿತ್ತು, ಮಾಡ್ತಾ ಇಲ್ಲ. ಸ್ನೇಹಿತರೆ, ನಿಮ್ಮ Akshara Mediaದ ಕಳಕಳಿ ಇಷ್ಟೇನೆ. ಸ್ವತಂತ್ರ ಕೊಟ್ಟಿರುವಂಥದ್ದನ್ನ ನಾವು ಸದ್ಬಳಕೆ ಮಾಡ್ಕೊಳ್ಬೇಕು.
ಯಾರದ್ದೋ ದ್ವೇಷಕ್ಕೆ ಏನೋ ಮಾಡಿ ಜನರನ್ನ ಮೂರ್ಖರನ್ನಾಗಿ ಮಾಡಿ ನೀವೇ ಜಡ್ಜ್ಮೆಂಟ್ಗಳು ಕೊಟ್ಕೊಂಡು ನೀವೇ ಇನ್ವೆಸ್ಟಿಗೇಷನ್ ಆಫೀಸರ್ಗಳು ಹಾಕೊಳ್ಳೋದಲ್ಲ. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇರುವಂತಹ ಟ್ರೋಲ್ಗಳನ್ನ ನೋಡಿದ್ರೆ ನಿಜಕ್ಕೂ ಪತ್ರಕರ್ತರು ಈ ಹಂತಕ್ಕೆ ಇಳಿದ್ಬಿಟ್ರ, ಪತ್ರಕರ್ತನ ಈ ಹಂತಕ್ಕೆ ಅವರ ಅಭಿಮಾನಿಗಳು ಇಳಿಸ್ಬಿಟ್ರ ಅನಿಸ್ತದೆ. ಸ್ನೇಹಿತರೆ, ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.